ನಮಸ್ಕಾರ. ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮ. 10ರಿಂದ 12 ವರ್ಷಗಳ ಹಿಂದೆ ಸೋಷಿಯಲ್ ಮೀಡಿಯಾನ ನಾವು ಯಾಕಾಗಿ ಬಳಸ್ಕೊತಾ ಇದ್ವಿ ಅಂತಂದ್ರೆ, ದೂರ ದೂರಲ್ಲಿ ಇರ್ತಕ್ಕಂತಹ ನಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ನ ಕಾಂಟ್ಯಾಕ್ಟ್ ಮಾಡಕ್ಕೆ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಆಗಿತ್ತು. ಹಾಗೆ 2019ರಲ್ಲಿ ಬಂದಂತಹ ಈ ಕೋವಿಡ್ ಅನ್ನುವಂಥ ಮಹಾಮಾರಿಯಿಂದ ಇಡೀ ದೇಶನೇ ಲಾಕ್ಡೌನ್ ಇಂದ ಸ್ತಬ್ಧವಾಗಿತ್ತು. ಆಫೀಸ್ಗೆ ಹೋಗಕ್ಕಾಗ್ತಿರ್ಲಿಲ್ಲ, ಸ್ಕೂಲ್ ಕಾಲೇಜ್ಗಳಿಗೆ ಹೋಗಕ್ಕಾಗ್ತಿರ್ಲಿಲ್ಲ, ಈವನ್ ಪಕ್ಕದಲ್ಲಿ ಇರುವಂತಹ ಮಾರ್ಕೆಟ್ಗೂ ಕೂಡ ಹೋಗಕ್ಕಾಗ್ತಿರ್ಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ನಮಗೆ ಹೆಲ್ಪ್ ಆಗಿದ್ದು ಈ ಸೋಷಿಯಲ್ ಮೀಡಿಯಾ. ಸೊ ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಜನರು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ, ಮತ್ತಷ್ಟು ಜನ ಅದೇ ಸೋಷಿಯಲ್ ಮೀಡಿಯಾದಿಂದ ತಮ್ಮ ಜೀವನವನ್ನೇ ಅಂತ್ಯ ಮಾಡ್ಕೊಂಡಿದ್ದಾರೆ. ಸೊ ಅಂಥದ್ದೇ ಕಥೆಯನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮ್ನ ಪ್ರೀತಿಗೆ ಬಿದ್ದು ತನ್ನ ಪತಿಯನ್ನೇ ತೊರೆದು ಬಂದಂತಹ ಹೆಣ್ಣು ಮಗಳ ಕಥೆ ಇದು. ಈ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ಈ ಕಥೆಯನ್ನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಈ ಕಥೆಯಲ್ಲಿ ಬರುವಂತಹ ಈ ಹೆಣ್ಣು ಮಗಳ ಹೆಸರು ಶ್ವೇತಾ ಅಂತ ಹೇಳಿ. ಅವಳಿಗೆ 24 ವರ್ಷ ವಯಸ್ಸಾಗಿರುತ್ತೆ. ಇವಳಿಗೆ 3-4 ವರ್ಷದ ಹಿಂದೆ ವಿಶ್ವನಾಥ್ ಅನ್ನುವಂತಹ ಯುವಕನ ಜೊತೆಗೆ ಮದುವೆ ಮಾಡಿರ್ತಾರೆ ಅವರ ತಂದೆ ತಾಯಿ. ಈ ವಿಶ್ವನಾಥ ಬಂದು ರಾಮದುರ್ಗ ನಿವಾಸಿಯಾಗಿರ್ತಾರೆ. ಒಂದಷ್ಟು ದಿನಗಳ ಕಾಲ ಬಹಳ ಚೆನ್ನಾಗಿ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಿರ್ತಾರೆ. ಸೊ ಸ್ವಲ್ಪ ದಿನ ಆದ್ಮೇಲೆ ಶ್ವೇತನ ಒಂದು ನಡವಳಿಕೆಯಲ್ಲಿ ಬದಲಾವಣೆಗಳು ಕಾಣಿಸ್ತಾ ಇರುತ್ತೆ. ಯಾಕೆ ಅಂತಂದ್ರೆ ಇವಳಿಗೆ ಇನ್ಸ್ಟಾಗ್ರಾಮ್ ಅನ್ನುವಂತಹ ಆ ಒಂದು ಪೆಡಂಭೂತದ ಹುಚ್ಚು ಹಿಡ್ದಿರುತ್ತೆ. ಯಾವಾಗಲೂ ಕೂಡ Instagram ನಲ್ಲಿ ವಿಡಿಯೋಸ್ನ ಮಾಡೋದು, ಬೇರೆಯವರು ಮಾಡಿರುವಂತಹ ವಿಡಿಯೋಸ್ಗಳಿಗೆ ಲೈಕ್ಸ್ ಮಾಡೋದು, ಕಮೆಂಟ್ ಮಾಡೋದು, ಮೆಸೇಜ್ ಮಾಡೋದು. ಸೊ ಈ ರೀತಿಯಾದಂತಹ ಚಟುವಟಿಕೆಗಳಲ್ಲಿ ಇವರು ತನ್ನನ್ನ ತಾನು ತೊಡಗಿಸ್ಕೊಂಡಿರ್ತಾರೆ. ಅದನ್ನ ಪ್ರಶ್ನೆ ಮಾಡಿದಂತಹ ಗಂಡನ ಮೇಲೆನೆ ಕೋಪ ಮಾಡಿಕೊಂಡು ದಿನನಿತ್ಯ ಜಗಳ ಮಾಡ್ತಾ ಇರ್ತಾರೆ. ಸೊ ಒಂದಿನ ಏನಾಗುತ್ತೆ ಅಂತಂದ್ರೆ, ಇವಳು ನಾರ್ಮಲ್ ಆಗಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತಾಳೆ. ಅವಳಿಗೆ Instagram ನಲ್ಲಿ ಒಂದು ಹುಡುಗನ ಪರಿಚಯ ಆಗುತ್ತೆ. ಅವಳಿಗೆ ಮೆಸೇಜ್ ಮಾಡೋದು, ಅವಳಿಗೆ ಎಲ್ಲಾ ಪೋಸ್ಟ್ಗಳಿಗೆ ಲೈಕ್ಸ್ ಮಾಡೋದು, ಕಾಮೆಂಟ್ಸ್ ಮಾಡೋದು, ಈ ರೀತಿಯಾಗಿ ನಡೀತಾ ಇರುತ್ತೆ. ಅವಳಿಗೂ ಕೂಡ ಆ ಹುಡುಗನ ಮೇಲೆ ಇಂಟ್ರೆಸ್ಟ್ ಬಂದು ಅವನು ಮಾಡಿದಂಥ ಮೆಸೇಜ್ಗೆ ಇವಳು ವಾಪಸ್ ರಿಪ್ಲೈ ಮಾಡ್ತಾಳೆ. ಈ ಒಂದು Instagram ನಲ್ಲಿ ಆದಂತಹ ಪರಿಚಯ ಸ್ನೇಹಕ್ಕೆ ತಿರುಗುತ್ತೆ. ಆ ಸ್ನೇಹ ಪ್ರೀತಿಗೆ ತಿರುಗಿ ಮದುವೆ ಆಗ್ಬೇಕು ಅಂತ ಹೇಳಿ ನಿರ್ಧಾರನೂ ಕೂಡ ಮಾಡ್ಬಿಟ್ಟಿರ್ತಾಳೆ. ಇವಳು ಆಲ್ರೆಡಿ Instagram ನಲ್ಲಿ ಇರುವಂತಹ ಹುಡುಗನ ಜೊತೆ ಲವ್ ಅಲ್ಲಿ ಇದ್ದಾಳೆ. ಸೊ ಗಂಡ ಏನೇ ಬುದ್ಧಿ ಮಾತು ಹೇಳಿದ್ರು ಕೂಡ, ಏನೇ ಒಳ್ಳೇದು ಹೇಳಿದ್ರು ಕೂಡ ಅವಳಿಗೆ ಅದು ಕಹಿ ಅಂತ ಅನ್ಸುತ್ತೆ. Instagram ನಲ್ಲಿ ಆ ಹುಡುಗ ಹೇಳಿರುವಂತಹ ಎಲ್ಲಾ ಮಾತುಗಳು ಅವಳಿಗೆ ಸಿಹಿಯಾಗೆ ಕಾಣಿಸುತ್ತೆ. ಸೊ ಗಂಡನನ್ನ ಬಿಟ್ಟು Instagram ನಲ್ಲಿ ಪರಿಚಯವಾಗಿರುವಂತಹ ಧಾರವಾಡದ ಶಿವಳ್ಳಿ ಗ್ರಾಮದ ಈ ಹುಡುಗನ ಜೊತೆಗೆ ಇವಳು ಮನೆ ಬಿಟ್ಟು ಆಚೆ ಕಡೆ ಬರ್ತಾಳೆ. 1.5 ವರ್ಷ ತನಕ ಇವಳು ಮನೆಯವ್ರನ್ನಾಗ್ಲಿ ತನ್ನ ಗಂಡನ್ನಾಗ್ಲಿ ಮೀಟ್ ಮಾಡುವಂತಹ, ಮಾತಾಡುವಂತಹ ಯಾವುದೇ ಪ್ರಯತ್ನ ಮಾಡಿರೋದಿಲ್ಲ. ಸೊ ಪ್ರಿಯಕರನ್ ಜೊತೆ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾಳೆ. 1.5 ವರ್ಷ ಆದ್ಮೇಲೆ ಇವಳು ತನ್ನ ಪ್ರಿಯಕರನೊಂದಿಗೆ ಸೇರಿ ತನ್ನ ಗಂಡನಿಗೆ ಬಾಡಿಗೆ ಮನೆಯಲ್ಲಿ ಏನು ಅವಳು ಪ್ರಿಯಕರನ್ ಜೊತೆ ಇದ್ಲು ಅಲ್ಲಿಂದಾನೆ ಡಿವೋರ್ಸ್ ನೋಟಿಸ್ ನ ಕಳಿಸ್ತಾಳೆ. ಇದರಿಂದ ಬಹಳನೇ ಬೇಸತ್ತಿರ್ತಕ್ಕಂತಹ ಶ್ವೇತಾಳ ಗಂಡ ಹಾಗೇನೆ ಶ್ವೇತಾಳ ಪೇರೆಂಟ್ಸ್ ಅವಳು ಎಲ್ಲಿ ಇದ್ದಾಳೋ, ಪ್ರಿಯಕರನ್ ಜೊತೆ ಬಾಡಿಗೆ ಮನೆಯಲ್ಲಿ ಇದ್ಲಲ್ವಾ, ಅದೇ ಬಾಡಿಗೆ ಮನೆಗೆ ಹುಡ್ಕೊಂಡ್ ಬಂದು ಅವಳನ್ನ ಸಮಾಧಾನ ಮಾಡಿ ಕರ್ಕೊಂಡು ಹೋಗುವಂತಹ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾರೆ.
ಆದ್ರೆ ಪ್ರಿಯಕರ ಏನಿರ್ತಾರೆ, ಆ ಶ್ವೇತಾಳ ಪ್ರಿಯಕರ ಏನಿದ್ದಾನೆ, ಅವಳ ಗಂಡನ್ಗೆ ಹಾಗೆ ಅವಳ ಮನೆಯವರಿಗೆ, ಪೇರೆಂಟ್ಸ್ಗೆ ಬೈದು ಧಮಕಿ ಹಾಕಿ ಅಲ್ಲಿಂದ ವಾಪಸ್ ಕಳಿಸಿರ್ತಾರೆ. ಸೊ ಹೀಗೆ ಒಂದಷ್ಟು ದಿನಗಳ ಕಾಲ ಪ್ರಿಯಕರನ ಜೊತೆ ಆರಾಮಾಗಿರ್ತಾಳೆ ಶ್ವೇತಾ. ಸ್ವಲ್ಪ ದಿನಗಳು ಕಳೆದ ಹಾಗೆ ಅವರಿಬ್ಬರ ಮಧ್ಯೆ ಒಂದಷ್ಟು ಕಲಹಗಳು, ಮನಸ್ತಾಪ ನಡೀತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ಅವನು ಶ್ವೇತನ್ನ ಹೇಗೆ ಮೆಸೇಜ್ ಮಾಡಿ ಸ್ವೀಟ್ ಆಗಿ ಮಾತಾಡಿ ಬುಟ್ಟಿಗೆ ಹಾಕೊಂಡಿದ್ನೋ, ಅದೇ ತರ ಬೇರೆ ಹುಡುಗಿಗೂ ಕೂಡ ಅವನು ಮೆಸೇಜಸ್ ಮಾಡ್ತಾ ಇರ್ತಾನೆ, ವಿಡಿಯೋ ಕಾಲ್ ಮಾಡ್ತಾ ಇರ್ತಾನೆ, ಡೇಟಿಂಗ್, ಚಾಟಿಂಗ್ ಅಲ್ಲಿ ಬ್ಯುಸಿ ಆಗಿರ್ತಾನೆ. ಸೊ ಇದನ್ನ ಪ್ರಶ್ನೆ ಮಾಡಿದಂತಹ ಶ್ವೇತಾಳಿಗೂ ಕೂಡ ಅವನು ಹೊಡೆಯೋದು ಬಡಿಯೋದು ಮಾಡ್ತಿರ್ತಾನೆ. ಇವಾಗ ಶ್ವೇತಾ, ಇವನು ಇಷ್ಟ ಇಲ್ಲ, ಇವ್ನು ನಾನು ಹೇಳ್ದಾಗ ಕೇಳ್ತಿಲ್ಲ, ಇವ್ನು ನನಗೆ ಹೊಡಿತಾನೆ, ನಾನು ಅನ್ಕೊಂಡಿರೋ ತರ ಇಲ್ಲ ಇವನು ಅಂತ ಮತ್ತೆ ಗಂಡನ ಹತ್ರ ಹೋಗಕ್ಕೂ ಆಗಲ್ಲ. ಯಾವ ಮುಖ ಹೊತ್ಕೊಂಡು ಹೋಗ್ತಾಳೆ ಅಲ್ವಾ? ಸೊ ಈ ಕಡೆ ಗಂಡನೂ ಇಲ್ಲ, ಈ ಕಡೆ ಪ್ರಿಯಕರನೂ ಇಲ್ಲ ಅನ್ನೋ ಹಾಗಾಗಿದೆ ಅವಳ ಪರಿಸ್ಥಿತಿ. ಇವಾಗ ಅವಳ ಮನೆಗಂತೂ ವಾಪಸ್ ಹೋಗಕ್ಕಾಗಲ್ಲ. ಅದಕ್ಕೆ ಅವಳೊಂದು ನಿರ್ಧಾರವನ್ನ ಮಾಡ್ತಾಳೆ, ನಾನು ಸತ್ತು ಹೋಗ್ಬೇಕು ಅಂತ ಹೇಳಿ. ಹಾಗಾಗಿ ಅವಳು ಏನು ಪ್ರಿಯಕರನ ಜೊತೆ ಬಾಡಿಗೆ ಮನೆಯಲ್ಲಿದ್ರು, ಅದೇ ಮನೆಯಲ್ಲಿ ಅವಳು ನೇಣು ಹಾಕೊಂಡು ಸತ್ತು ಹೋಗ್ಬಿಡ್ತಾಳೆ. ವಿಷಯ ತಿಳಿದಂತಹ ವಿಶ್ವನಾಥ್ ಹಾಗೆ ಆಕೆಯ ಪಾಲಕರು ಆ ಒಂದು ಘಟನಾ ಸ್ಥಳಕ್ಕೆ ಬಂದು ನೋಡಿದಾಗ ನೇಣು ಬಿಗಿದ ಸ್ಥಿತಿಯಲ್ಲಿ ಅವಳ ಬಾಡಿ ಇರುತ್ತೆ. ಇದನ್ನ ಕಂಡಂತಹ ಅವರ ಪಾಲಕರು ಮತ್ತೆ ವಿಶ್ವನಾಥ್ ತುಂಬಾ ಗೋಳಾಡ್ತಾರೆ. ಅವರ ದುಃಖವನ್ನ ಯಾರಿಗೂ ಕೂಡ ಹೇಳ್ಕೊಡೋದಕ್ಕಾಗಲ್ಲ, ಅಷ್ಟು ದುಃಖದಲ್ಲಿರ್ತಾರೆ. ಈ ವಿಚಾರವಾಗಿ ಶ್ವೇತಾಳ ಗಂಡ ಹಾಗೇನೆ ಆಕೆಯ ತಂದೆ ತಾಯಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಈಕೆಯ ಪ್ರಿಯಕರ ತನ್ನ ಹೆಂಡತಿಗೆ ಅಥವಾ ತನ್ನ ಮಗಳಿಗೆ ಏನೋ ಮಾಡಿದಾನೆ, ಅವನೇ ನನ್ನ ಮಗಳನ್ನ ಸಾಯಿಸಿ ಈ ತರ ಮಾಡಿದಾನೆ ಅಂತ ಅಂದ್ಬಿಟ್ಟು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಸೊ ಇವಾಗ ಕಂಪ್ಲೇಂಟ್ ಕೊಟ್ಟರು ಕೂಡ ಏನಾಗುತ್ತೆ? ಹೋಗಿರೋ ಪ್ರಾಣ ಮತ್ತೆ ಅಂತೂ ಬರಲ್ಲ. ಅವಳ ಬುದ್ಧಿ ಅವಳ ಸ್ಥಿಮಿತದಲ್ಲಿ ಇದ್ದು ಅವಳ ಸಂಸಾರನ ಚೆನ್ನಾಗಿ ತೂಗಿಸ್ಕೊಂಡು ಹೋಗಿದ್ದಿದ್ರೆ ಬಂಗಾರದಂತಿರ್ತಿತ್ತು ಅವಳ ಸಂಸಾರ. ತಂದೆ ತಾಯಿ ಹೊಟ್ಟೆ ಬಟ್ಟೆ ಕಟ್ಟಿ ಹೆಣ್ಮಕ್ಳನ್ನ ಬೇರೆಯವ್ರ ಮನೆಗೆ ಕಳಿಸೋದು, ಬೇರೆಯವ್ರ ಮನೇಲಿ ಹೋಗಿ ನಮ್ಮ ಹೆಸರನ್ನ ಉಳಿಸ್ಲಿ, ಬೇರೆಯವ್ರ ಮನೇನ ಬೆಳಗ್ಲಿ ಅಂತ ಹೇಳ್ಬಿಟ್ಟು. ಸೊ ಅದೇ ಇವಾಗಿನ ಕಾಲದಲ್ಲಿ ಹೆಣ್ಮಕ್ಳು ಏನ್ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್, ಈ ರೀಲ್ಸ್, ಸೋಷಿಯಲ್ ಮೀಡಿಯಾನ ಹುಚ್ಚಿಗೆ ಬಿದ್ದು ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ತಮ್ಮ ತಂದೆ ತಾಯಿಯ ಹೆಸರನ್ನ ಕೂಡ ಅಲ್ಲಿ ಹಾಳು ಮಾಡ್ತಾ ಇದ್ದಾರೆ. ಜೀವನ ಅನ್ನೋದು ಒಂದೇ. ಸೊ ಈ ಜೀವನನ ಸುಂದರವಾಗಿ ಅಚ್ಚುಕಟ್ಟಾಗಿ ರೂಪಿಸ್ಕೊಳ್ಳೋದು ಪ್ರತಿಯೊಬ್ಬ ಹೆಣ್ಣು ಮಗಳ ಕರ್ತವ್ಯ ಆಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.